ಯಲಬುರ್ಗಾ ತಾಲೂಕಿನ ಬಂಡಿ ಗ್ರಾಮದಲ್ಲಿ ಇತ್ತೀಚೆಗೆ ಮಹತ್ವಪೂರ್ಣ ಕಾರ್ಯಕ್ರಮವೊಂದು ಜರುಗಿತು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರವರ ಗೌರವಾರ್ಥವಾಗಿ ಚನ್ನಮ್ಮ ಸರ್ಕಲ್ ಹತ್ತಿರದ ಕೆಪಿಎಸ್ ಶಾಲಾ ಮುಂಭಾಗದಲ್ಲಿ ಅವರ ವೃತ್ತವನ್ನ ಸ್ಥಾಪಿಸಿ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಅರ್ಪಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಶೇಖರಯ್ಯ ಹಿರೇಮಠ ಅವರು ಭಾಗವಹಿಸಿದ್ರು. ಜೊತೆಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರತ್ನಮ್ಮ ವನಗೇರಿ, ಉಪಾಧ್ಯಕ್ಷರಾದ ಕಳಕಮ್ಮ ಹೊರಪೇಟೆ ಮತ್ತು ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು, ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರಾದ ದೊಡ್ಡ ಬಸಪ್ಪ ಭಾವಿಮನಿ, ಶಿವಶರಣಪ್ಪ ನೆಲಗನಿ, ಶ್ರೀಕಾಂತ ಹೊರಪೇಟೆ, ಮಲ್ಲಪ್ಪ ಜುಮ್ಮನವರ್, ಹನುಮಂತಪ್ಪ ಮೆತ್ತಗಲ್, ಬಸವರಾಜ್ ಹೊರಪೇಟೆ, ಬಸವರಾಜ್ ಶಕಾಪುರ್, ಶರಣಪ್ಪ ಶಕಾಪುರ್ ಸೇರಿದಂತೆ ಹಲವು ಹಿರಿಯರು ಮತ್ತು ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ರು. ಗ್ರಾಮದ ಗುರು ಹಿರಿಯರು, ಯುವಕರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕ್ರಾಂತಿವೀರ ಸ್ಮರಣೆಯು ಭವಿಷ್ಯದ ಪೀಳಿಗೆಗೆ ಪ್ರೇರಣೆಯಾಗಲಿ ಎಂಬ ಆಶಯವನ್ನ ವ್ಯಕ್ತಪಡಿಸಿದರು.